ಚಿಂತಾಮಣಿ: ಸರ್ಕಾರಗಳು ರೈತರ ಬೆಳೆಗಳ ಉತ್ಪನ್ನಗಳಿಗೆ ಇನ್ನ ಡಾಕ್ಟರ್ ಸ್ವಾಮಿನಾಥನ್ ವರದಿಯ ಆಧಾರ ಅಥವಾ ಮಾನದಂಡನೆಯಾಗಿ ಪರಿಗಣಿಸಿ ಬೆಂಬಲ ಬೆಲೆಯನ್ನ ನಿಗದಿ ಮಾಡ್ತಾ ಇಲ್ಲ ಅಂತ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಅಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಆರೋಪಿಸಿದರು. ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಕತ್ತರಿಗುಪ್ಪೆ ಗ್ರಾಮದ ಬಳಿ ಬುಧವಾರ ರೈತ ಸಂಘ ಮತ್ತು ಹಸಿರು ಸೇನೆಯ ತಾಲೂಕು ಘಟಕವು ಆಯೋಜಿಸಿದಂತಹ ರೈತರ ಒಂದು ದಿನದ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು. ರಾಗಿ, ಜೋಳ, ಭತ್ತ ಸೇರಿದಂತೆ ಎಲ್ಲ ಬೆಳೆಗಳ ಉತ್ಪನ್ನಗಳ ಉತ್ಪಾದನಾ ವೆಚ್ಚಕ್ಕೆ ಅದರ ಅರ್ಧದಷ್ಟು ನಷ್ಟವನ್ನ ಸೇರಿಸಿ ಕನಿಷ್ಠ ಬೆಂಬಲ ಬೆಲೆಯನ್ನ ನಿಗದಿಪಡಿಸಬೇಕು ಎಂಬುದೇ ಡಾಕ್ಟರ್ ಸ್ವಾಮಿನಾಥನ್ ವರದಿ. ಭೂಮಿಯನ್ನ ಹದ ಮಾಡುವುದು, ಬಿತ್ತನೆ ಮಾಡಿ ಬೆಳೆಯನ್ನ ಬೆಳೆಸಿ ನಂತರ ಕಟಾವು ಮಾಡಿ ಮಾರುಕಟ್ಟೆಗೆ ಸಾಗಿಸುವವರೆಗೂ ಆಗುವ ವೆಚ್ಚವನ್ನ ಉತ್ಪಾದನಾ ವೆಚ್ಚವನ್ನಾಗಿ ವರದಿಯಲ್ಲಿ ತಿಳಿಸಲಾಗಿದೆ ಎಂದರು. ದೇಶದಲ್ಲಿ ಯಾವುದೇ ಸರ್ಕಾರ ಡಾಕ್ಟರ್ ಸ್ವಾಮಿನಾಥನ್ ವರದಿ ಆಧಾರದ ಮೇಲೆ ಕನಿಷ್ಠ ಬೆಂಬಲ ಬೆಲೆ ನಿಗದಿಪಡಿಸ್ತಾ ಇಲ್ಲ. ಭಾರತ ಸರ್ಕಾರ ಮೂರು ಕೃಷಿ ಕಾಯ್ದೆಗಳನ್ನ ಜಾರಿಗೆ ತಂದಿದ್ದು, ರೈತರು ಒಂದು ವರ್ಷ ಒಂದು ತಿಂಗಳು ದೆಹಲಿಯ ಎಲ್ಲ ಮಾರ್ಗಗಳನ್ನ ಬಂದ್ ಮಾಡಿ ದೀರ್ಘಕಾಲದ ಹೋರಾಟ ಮಾಡಿದ್ರು. ಕೊನೆಗೆ ಕೇಂದ್ರ ಸರ್ಕಾರ ರೈತರ ಹೋರಾಟಕ್ಕೆ ಮಣಿದು ಸಂಸತ್ ಅಧಿವೇಶನದಲ್ಲೇ ಮೂರು ಕಾಯ್ದೆಗಳನ್ನ ಅಧಿಕೃತವಾಗಿ ವಾಪಸ್ ಪಡೆಯಿತು ಎಂದರು. ಇನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಧಿವೇಶನದಲ್ಲಿ ಭಾಷಣ ಮಾಡುತ್ತಾ ಇನ್ನ ಡಾಕ್ಟರ್ ಜೊತೆಗೆ ಇನ್ನ ಇದೇ ವೇಳೆ ರಾಜ್ಯ ಸಂಘದ ಕಾರ್ಯಾಧ್ಯಕ್ಷ ಮಂಜುನಾಥ ಗೌಡ, ಮಹಿಳಾ ಸಂಚಾಲಕಿ ಸಿ ಉಮಾ, ತಾಲೂಕು ಘಟಕದ ಪದಾಧಿಕಾರಿಗಳಾದಂತಹ ದಿದ್ದು ನಾರಾಯಣಸ್ವಾಮಿ, ಎಂಎಲ್ಎ ಇನ್ನ ಎಂಎಲ್ ಆಂಜನಾ ರೆಡ್ಡಿ, ಕೆವಿ ವೆಂಕಟಸ್ವಾಮಿ ರೆಡ್ಡಿ, ಪಾಲು ನಾರಾಯಣಸ್ವಾಮಿ, ಆಂಜನೇಯ ರೆಡ್ಡಿ ಹಾಗೂ ರೈತ ಮುಖಂಡರು ಹಾಗೂ ರೈತರು ಕೂಡ ಈ ಸಂದರ್ಭದಲ್ಲಿ ಅಲ್ಲಿ ಉಪಸ್ಥಿತರಿದ್ದರು.
ಕಳೆಯನ್ನ ಸರಿ ಮಾಡೋದ್ರಿಂದ ಹಿಡಿದು ಬಿತ್ತನೆ ಮಾಡಿ ಕಟಾವು ಮಾಡಿ ರಾಗಿಯನ್ನ ಮಾರುಕಟ್ಟೆಗೆ ಬಿಡೋರ್ಗ ಒಂದು ಕ್ವಿಂಟಾಲ್ ರಾಗಿಗೆ ಉತ್ಪಾದನೆ ವೆಚ್ಚ ಎಷ್ಟು ಅಂತ ಹೇಳಿ ಅವರು ಅಲ್ಲಿ ತೋರಿಸ್ತಾರೆ ಅವ್ರ ಲೆಕ್ಕದಲ್ಲಿ. ಆ ಉತ್ಪಾದನೆ ವೆಚ್ಚ ಎಷ್ಟಿದೆ, ಆ ಉತ್ಪಾದನೆ ವೆಚ್ಚನ ಅದನ್ನ ಅರ್ಧ ಮಾಡಿ ಆಫ್ ಉತ್ಪಾದನೆ ವೆಚ್ಚ ಇವತ್ತು ಎಷ್ಟಾಗುತ್ತೆ ಬೈರೇಗೌಡ್ರೆ? ಅಲ್ಲ, ಅದು ಅದೇ ಉತ್ಪಾದನೆ ಮಾಡಲಿಕ್ಕೆ ನೀವು ಉಳುಮೆ ಮಾಡೋದ್ರಿಂದ ಹಿಡಿದು ಅದನ್ನ ಕಳೆಯನ್ನ ಸರಿ ಮಾಡೋದ್ರಿಂದ ಹಿಡಿದು ಬಿತ್ತನೆ ಮಾಡಿ ಕಟಾವು ಮಾಡಿ ರಾಗಿಯನ್ನ ಮಾರುಕಟ್ಟೆಗೆ ಬಿಡೋರ್ಗ ಒಂದು ಕ್ವಿಂಟಾಲ್ ರಾಗಿಗೆ ಉತ್ಪಾದನೆ ವೆಚ್ಚ ಎಷ್ಟು ಅಂತ ಹೇಳಿ ಅವರು ಅಲ್ಲಿ ತೋರಿಸ್ತಾರೆ ಅವ್ರ ಲೆಕ್ಕದಲ್ಲಿ. ಆ ಉತ್ಪಾದನೆ ವೆಚ್ಚ ಎಷ್ಟಿದೆ, ಆ ಉತ್ಪಾದನೆ ವೆಚ್ಚನ ಅದನ್ನ ಅರ್ಧ ಮಾಡಿ ಆಫ್ ಉತ್ಪಾದನೆ ವೆಚ್ಚ ಇವತ್ತು ಎಷ್ಟಾಗುತ್ತೆ ಬೈರೇಗೌಡ್ರೆ? ಅಲ್ಲ, ಅದು ಅದೇ ಒಂದು ಒಂದು ಕ್ವಿಂಟಲ್ ರಾಗಿಗೆ ಅಥವಾ ಒಂದು ಎಕರೆಗೆ ಸಾವಿರ ರೂಪಾಯಿ ಇಟ್ಕೊಳ್ಳೋಣ. ಒಂದು ಎಕರೆನಲ್ಲಿ ರಾಗಿ ಬೆಳೆಯಕ್ಕೆ ಎಷ್ಟು ಕ್ವಿಂಟಾಲ್ ರಾಗಿ ಬೆಳೀತದೆ? ಒಂಬತ್ತು ಕ್ವಿಂಟಾಲೇ ಇಟ್ಕೊಳ್ಳಿ. ಆಯ್ತಪ್ಪ, ಒಂಬತ್ತು ಕ್ವಿಂಟಾಲೇ ಇಟ್ಕೊಳ್ಳಿ. ಈ ಮೂವತ್ತೈದು ಸಾವಿರ ರೂಪಾಯಿನ ಒಂಬತ್ತು ಕ್ವಿಂಟಾಲಿಗೆ ಡಿವೈಡ್ ಮಾಡಿ. ಆ ಏ ತಪ್ಪ ತಪ್ಪೇ ಹೇಳ್ತೀಯಲ್ಲ. ಮುನ್ನೂರೈವತ್ತು, ಮೂರ್ ಸಾವಿರದ ಮುನ್ನೂರೈವತ್ತು. ಈ ಮೂರ್ ಸಾವಿರದ ಮುನ್ನೂರ ಐವತ್ತು ಒಂದು ಕ್ವಿಂಟಾಲಿಗೆ. ಈ ಮೂರ್ ಸಾವಿರದ ಮುನ್ನೂರ ಐವತ್ತನ್ನ ಅರ್ಧ ಮಾಡಿ, ಈ ಮೂರ್ ಸಾವಿರದ ಮುನ್ನೂರ ಐವತ್ತಕ್ಕೆ ಸೇರಿಸಿ ಅದನ್ನ ಐದ್ ಸಾವಿರದ ಎಷ್ಟಾಗತ್ತ ರಿಪೋರ್ಟ್ ಪ್ರಕಾರ ಇದ್ರಲ್ಲಿ ಆಫ್ನ ನಷ್ಟ ಏನಾಗತ್ತೆ, ಆ ನಷ್ಟದಷ್ಟನ್ನ ಈ ಈ ಉತ್ಪಾದನೆ ವೆಚ್ಚ ಏನಿದೆ ಅದಕ್ಕೆ ಸೇರಿಸ್ಬೇಕು ಅಂತೇಳಿ ಡಾಕ್ಟರ್ ಸ್ವಾಮಿನಾಥನ್ ಅವರು ಹೇಳ್ತಾರೆ.
ಚಿಂತಾಮಣಿ.
ಅದ್ರ ಪ್ರಕಾರ ಎಷ್ಟಾಯ್ತು? ಐದ್ ಸಾವಿರದ ಮುನ್ನೂರ ಮುನ್ನೂರು, ಐದ್ ಸಾವಿರದ ಮುನ್ನೂರು. ಆದ್ರೆ ನನ್ನ ಪ್ರಕಾರ ಸೈಂಟಿಫಿಕ್ ಆಗಿ ಲಾಸಸ್ಸು ಮತ್ತೆ ಬೆಳೆ ಖರ್ಚನ್ನ ನಾನು ನಿಮ್ಮ ಥರ ಮಗ ಯಾವುದೋ ಕುರುಡು ಲೆಕ್ಕದಲ್ಲಿ ಹೇಳೋದಿಲ್ಲ, ನನ್ನ ಪ್ರಕಾರ ಲೆಕ್ಕ ಹಾಕಿದ್ರೆ ಅದನ್ನೇ ಹೋದ್ ಸಾರಿ ಬೈರೇಗೌಡರ ಹತ್ರ ಹೇಳಿದ್ದೆ ಸಭೆನಲ್ಲಿ ಒಂದರಲ್ಲಿ, ಏಳುವರೆ ಸಾವಿರ ರೂಪಾಯಿ ಆಗುತ್ತೆ ಒಂದು ಕ್ವಿಂಟಾಲ್ ರಾಗಿಗೆ. ಆದ್ರೆ ಈಗ ನಮ್ಮ ಸರ್ಕಾರಗಳು ಏನ್ ಮಾಡ್ತಾ ಇದ್ದಾವೆ, ಈ ಕನಿಷ್ಠ ಬೆಂಬಲ ಬೆಲೆಗೆ ಡಾಕ್ಟರ್ ಸ್ವಾಮಿನಾಥನ್ ಅವರ ರಿಪೋರ್ಟ್ ಆಧಾರವಾಗಿ ಮಾನದಂಡವಾಗಿ ಯಾವುದೇ ಸರ್ಕಾರ ಎಂ ಎಸ್ ಪಿ ಅಂದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ಏನ್ ಕರಿತೀವಿ, ಈ ಎಂ ಎಸ್ ಪಿಯನ್ನ ಮಾನದಂಡವಾಗಿ ಇಟ್ಕೊಂಡಿಲ್ಲ. ಈಗ ಭಾರತ ಸರ್ಕಾರ, ನಾವು ಪ್ರಧಾನ ಮಂತ್ರಿ ಬಗ್ಗೆ ಯಾಕೆ ಕಟುವಾಗಿ ಮಾತಾಡ್ತೀವಿ ಅಂದ್ರೆ, ನಮ್ದು ಮೂರು ಕೃಷಿ ಕಾಯ್ದೆ ಭಾರತ ಸರ್ಕಾರ ತಂದ್ಬಿಟ್ಟಿದ್ರು. ಆಗ ನಾವು ಡೆಲ್ಲಿಯನ್ನೇ ಬ್ಲಾಕ್ ಮಾಡಿಬಿಟ್ಟಿವಿ ಹೊರಗಡೆ, ಡೆಲ್ಲಿ ಹೊರಗಡೆ ಹೈವೇ ಎಂಟ್ರೆನ್ಸ್ ಏನಿದ್ದು ಟೋಟಲಿ ಬಂದ್, ಒಂದು ವರ್ಷ ಒಂದು ತಿಂಗಳು ಬಂದ್ ಆದಮೇಲೆ ಭಾರತ ಸರ್ಕಾರ ಹೇಳ್ತು, ನಾನು ಈ ಕಾಯ್ದೆಯನ್ನು ವಾಪಸ್ ಪಡಿತಾ, ಶಾಸನಬದ್ಧವಾಗಿ ವಾಪಸ್ ಪಡಿತಾ ನನ್ನ ದೇಶದ ರೈತರಿಗೆ ಹೆಮ್ಮೆ ಪಡುವಂತೆ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಅವರ ವರದಿಯನ್ನು ಆಧರಿಸಿ ಎಂ ಎಸ್ ಪಿ ರೈತರಿಗೆ ಬೆಲೆಯನ್ನ ದುಪ್ಪಟ್ಟಾಗೋ ರೀತಿಯಲ್ಲಿ ಕೊಡ್ತೀನಿ ಅಂತ ಹೇಳಿ ವಚನ ಕೊಟ್ಟು ಪಾರ್ಲಿಮೆಂಟ್ನಲ್ಲಿ ಅವ್ರ ಭಾಷಣ, ಎಲ್ಲೋ ಸಾರ್ವಜನಿಕರ ಸಭೆ ಭಾಷಣ ಅಲ್ಲ, ಪಾರ್ಲಿಮೆಂಟ್ನಲ್ಲಿ ಅವರು ಪಾರ್ಲಿಮೆಂಟನ್ನು ಉದ್ದೇಶಿಸಿ ಭಾಷಣ ಮಾಡಿದರು. ಆದರೆ ಇದನ್ನು ಇವತ್ತಿಗೂ ಕೂಡ ಮಾಡ್ತಾ ಇಲ್ಲ ಯಾರು. ಇದೇ.